ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಒಂದು ಸ್ಟಡಿ ವ್ಲಾಗ್ನಲ್ಲಿ ನಾನು ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಗ್ರೇಡ್ 6 ಈ ತರಗತಿಯ ಸಮಾಜ ವಿಜ್ಞಾನ ವಿಷಯವನ್ನು ಓದ್ತಾ ಇದ್ದೀನಿ. ಇದು ನಿಮಗೆ TETಗೆ, GPSTRಗೆ, HSTRಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ನಾನು ಇವತ್ತಿಂದ ಸೋಷಿಯಲು ಸಹ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನಿಮಗೆ ಸೈಕಾಲಜಿನ ಹಾಕಿದ್ದೆ. ಸೊ ಅದರಲ್ಲಿ ಒಂದು ಪಾಠನ ಮುಗಿಸಿದ್ದೀನಿ. ನಾನು ಅದೇ ಸಬ್ಜೆಕ್ಟ್ನ ಚೇಂಜ್ ಚೇಂಜ್ ಮಾಡಿ ಹಾಕ್ತಾ ಇರ್ತೀನಿ. ಅದರಲ್ಲಿ ಏನು ಓದ್ತೀನಿ ಅಂತ ಆ ಒಂದು ಸ್ಟಡಿ ವ್ಲಾಗ್ ಮಾಡಿದಾಗ ಅದನ್ನು ಹಾಕ್ತೀನಿ. ಇವತ್ತು ನಾನು ಅದೇ ಸೋಷಿಯಲ್ ಓದ್ತಾ ಇರೋದ್ರಿಂದ ಅದನ್ನೇ ಹಾಕ್ತಾಯಿದ್ದೀನಿ, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಹಾಗೆ ಈ ಒಂದು ಸಬ್ಜೆಕ್ಟ್, ಈ ಪಾಠ ಓದಿದ ನಂತರ ನಾನು ಸ್ವಲ್ಪ ಮೈಂಡ್ ರಿಫ್ರೆಶ್ ಹಾಕಿ ಒಂದು ಸ್ಯಾರಿ ಕುಚ್ಚನ್ನು ಸಹ ಹಾಕಿದ್ದೀನಿ. ಅದನ್ನು ಸಹ ನಾನು ಇದರಲ್ಲಿ ನಿಮಗೆ ತೋರಿಸ್ತೀನಿ. ಬನ್ನಿ ಹಾಗಾದರೆ ಇವತ್ತಿನ ಒಂದು ಪಾಠದಲ್ಲಿ ಅಂದರೆ ಅಧ್ಯಾಯ 1 ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಇದರಲ್ಲಿ ಏನೇನಿದೆ ಅಂತ ನೋಡ್ತಾ ಹೋಗೋಣ. ನಾನು ಹಾಗೆ ಹೇಳ್ತಾ ಹೋಗ್ತೀನಿ, ನಿಮಗೆ ಯೂಸ್ ಆಗುತ್ತೆ. ನೋಡಿ, ಫಸ್ಟ್ ಇದೆ ಇತಿಹಾಸ ಅಂದರೆ ಏನು ಅಂತ. ಇತಿಹಾಸ ಅಂದರೆ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಮನುಷ್ಯರು ನಡೆದು ಬಂದ ದಾರಿಯನ್ನು ಇದು ಪರಿಚಯಿಸುತ್ತೆ. ಹಾಗೆಯೇ ಆ ದಾರಿಯಲ್ಲಿ ಮಾನವರ ಸಫಲತೆ ಮತ್ತು ವಿಫಲತೆಯನ್ನು ಇದು ವಿವರಿಸುತ್ತೆ. ಹಾಗೆ ಘಟನೆಗಳನ್ನು ವಿವರಿಸುವಾಗ ಕಾಲ, ಸ್ಥಳ ಮತ್ತು ವ್ಯಕ್ತಿಯ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಇದು ಹೊಂದಿರುತ್ತದೆ. ಅಂದರೆ ಈ ಘಟನೆ ಯಾವಾಗ, ಎಲ್ಲಿ ಮತ್ತು ಯಾರಿಂದ ನಡೆಯಿತು ಎಂಬುದರ ಸ್ಪಷ್ಟತೆ ಇದರಲ್ಲಿ ಇರುತ್ತೆ. ಹಾಗೆ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ಕತೆ ಮತ್ತು ಇತಿಹಾಸಕ್ಕೆ ಇರುವ ಒಂದು ವ್ಯತ್ಯಾಸವನ್ನು ಕೊಟ್ಟಿದ್ದಾರೆ, ಮತ್ತು ಇತಿಹಾಸ ಯಾಕೆ ಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಇತಿಹಾಸ ಅಂದರೆ ಮನುಷ್ಯನಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಅಷ್ಟೇ ಏಕೆ ಈ ಜಗತ್ತಿಗೆ ಇತಿಹಾಸವೇ ಒಂದು ಸ್ಮರಣಶಕ್ತಿಯಾಗಿದೆ. ಇತಿಹಾಸ ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ನಿರ್ಧಾರಗಳಿಂದ ಅಥವಾ ತಪ್ಪು ತೀರ್ಮಾನಗಳಿಂದ ಅನುಭವಿಸಿದ ಸುಖ ದುಃಖಗಳನ್ನು, ತೊಂದರೆಗಳನ್ನು ತಿಳಿಸುತ್ತೆ. ಹಾಗೆ ಮುಂದಿನ ತೀರ್ಮಾನಗಳನ್ನು ತಗೊಳ್ಳುವಾಗ ನಾವು ಅದನ್ನ ಎಚ್ಚೆತ್ಕೊಳ್ತೀವಿ. ಇತಿಹಾಸದಲ್ಲಿನ ನಮ್ಮ ಪೂರ್ವಿಕರ ತತ್ವಾದರ್ಶಗಳು, ವಿಚಾರಧಾರೆಗಳು ಮತ್ತು ಮುಂದಿನ ತಲೆಮಾರುಗಳಿಗೆ ಮಾದರಿಯೂ ದಾರಿದೀಪವೂ ಆಗುತ್ತೆ. ಅವರ ಶೌರ್ಯ, ಪರಾಕ್ರಮ, ತ್ಯಾಗ, ಬಲಿದಾನಗಳು ನಂತರದ ಪೀಳಿಗೆಗೆ ಸ್ಫೂರ್ತಿಯೂ ಆಗುತ್ತವೆ. ಇದೆಲ್ಲವನ್ನು ನಾವು ಇತಿಹಾಸ ಓದೋದ್ರಿಂದ ತಿಳ್ಕೊಬೋದು. ಹಾಗೆಯೇ ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲು ನಮಗೆ ತೋರಿಸ್ಕೊಟ್ಟವರು ಗ್ರೀಕ್ ದೇಶದ ಹೆರೋಡೋಟಸ್ ಅವರನ್ನು. ಆದ್ದರಿಂದ ಅವರನ್ನು ಇತಿಹಾಸದ ಪಿತಾಮಹ ಅಂತ ಕರೀತಾರೆ.
ನೆಕ್ಸ್ಟ್ ನಾವು ನೋಡೋದು ಆಧಾರಗಳು. ಇತಿಹಾಸವನ್ನು ರಚಿಸುವವರನ್ನು ಇತಿಹಾಸಗಾರರು ಅಂತ ಕರೀತಾರೆ. ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಅವರು ಬಳಸ್ಕೊಳ್ತಾರೆ. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ ಅಂತ ಹೇಳಲಾಗುವುದು. ಇತಿಹಾಸದ ಆಧಾರದಲ್ಲಿ ನಾವು ಪ್ರಮುಖವಾಗಿ ಎರಡು ವಿಧಗಳನ್ನು ಕಾಣ್ತೇವೆ: ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು.
ಸಾಹಿತ್ಯ ಆಧಾರಗಳು ಹಾಗಂದ್ರೇನು? ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಅಂತ ಅಂದರೆ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳು. ಇವುಗಳಲ್ಲಿ ಎರಡು ವಿಧ. ಯಾವುದಪ್ಪ ಅಂದರೆ, ಒಂದು ಲಿಖಿತ ಸಾಹಿತ್ಯ, ಎರಡು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಅಂತ ವಿಭಾಗ ಮಾಡಲಾಗುತ್ತೆ. ಮೌಖಿಕ ಸಾಹಿತ್ಯವು ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯಗಳನ್ನು ಮೊದಲಾದವುಗಳನ್ನು ಒಳಗೊಂಡಿರುತ್ತೆ. ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರಾದರೆ ಮೌಖಿಕ ಸಾಹಿತ್ಯವನ್ನು ರಚಿಸುವವರು ಅನಕ್ಷರಸ್ಥರಾಗಿರ್ತಾರೆ. ಈಗ ನಾವು ನೆಕ್ಸ್ಟ್ ನೋಡೋಣ ಪುರಾತತ್ವ ಆಧಾರಗಳು. ಹಾಗಂದ್ರೇನು? ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಭೂಮಿಯ ಒಳಗೆ ಹುದುಗಿ ಹೋಗಿರುವ ಅವಶೇಷಗಳನ್ನು ಉತ್ಖನನದ ಮೂಲಕ ಹೊರತೆಗೆಯಲಾಗುತ್ತೆ. ಪುರಾತತ್ವ ಆಧಾರಗಳ ವ್ಯಾಪ್ತಿಗೆ ಮಡಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತಿತರ ಅವಶೇಷಗಳು ಒಳಪಡುತ್ತವೆ. ಈಗ ನಾನಿಲ್ಲಿ ಹೇಳಿದೆ ಪುರಾತತ್ವ ಆಧಾರಗಳಂದರೆ ಏನು ಅಂತ. ಭೂ ಉತ್ಖನನ ಮೂಲಕ, ಉತ್ಖನನದ ಮೂಲಕ ವಸ್ತುಗಳನ್ನು ತೆಗಿತಾರೆ. ಹಾಗಾದರೆ ಉತ್ಖನನ ಅಂದರೆ ಏನು? ಉತ್ಖನನ ಅಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತ. ಬ್ರಷ್, ಕರಣೆ, ಚಾಕು, ಮರದ ದಬ್ಬಳದಂತಹ ಮೊನಚಾದ ಸಾಧನಗಳನ್ನು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾರೆ, ಅಂದರೆ ಬಿಡಿಸ್ತಾರೆ. ಆ ಮಣ್ಣಲ್ಲಿ ಸಿಗುವ ಮಡಿಕೆ ಚೂರಾಗಿರ್ಬೋದು, ನಾಣ್ಯ ಅಥವಾ ಮಣಿ, ಹರಳು, ಎಲುಬು ಮುಂತಾದ ಅವಶೇಷಗಳನ್ನು ಹೊರತೆಗೆದು ಅಧ್ಯಯನಕ್ಕೆ ಒಳಪಡಿಸ್ತಾರೆ. ಈ ರೀತಿ ಮಾಡೋದನ್ನೇ ನಾವು ಉತ್ಖನನ, ಭೂ ಉತ್ಖನನ ಅಂತ ಕರಿತೀವಿ. ಈಗ ಪೇಜ್ ನಂಬರ್ 4ರಲ್ಲಿ ಇತಿಹಾಸದ ಆಧಾರಗಳು ಅಂತ ಹೇಳಿ ಒಂದು ಡಯಾಗ್ರಾಮನ್ನು ಕೊಟ್ಟಿದ್ದಾರೆ. ಇತಿಹಾಸದ ಆಧಾರಗಳು, ಅದರಲ್ಲಿ ಸಾಹಿತ್ಯ ಆಧಾರ, ಪುರಾತತ್ವ ಆಧಾರ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸೈಡಲ್ಲಿ, ನೀವು ಇದನ್ನು ಸ್ವಲ್ಪ ದೊಡ್ಡ ಮಾಡಿ ಬೇಕಾದ್ರೆ ನೋಡ್ಕೊಬೋದು. ಸಾಹಿತ್ಯ ಆಧಾರದಲ್ಲಿ ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ, ಮತ್ತು ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ. ಹಾಗೆಯೇ ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜನಪದ ಕಥೆಗಳು, ಐತಿಹ್ಯಗಳು. ಈ ಕಡೆ ಬಂದರೆ ಪುರಾತತ್ವ ಆಧಾರಗಳಲ್ಲಿ 4 ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು ಮತ್ತು ಇತರೆ ಅವಶೇಷಗಳು. ಇದನ್ನು ನೋಡಿಕೊಂಡ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಅದ್ರ ವಿಧಗಳು ನೆನಪಿನಲ್ಲಿ ಉಳಿಯುತ್ತೆ. ಓಕೆ, ಈಗ ನೆಕ್ಸ್ಟ್ ನಾನು ಓದ್ತಾ ಇರೋದು ಇತಿಹಾಸದಲ್ಲಿ ಕಾಲಗಣನೆ, ಸಾಶ. ಸಾಶ ಅಂದರೆ ಏನು ಅಂತ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಹಾಕಿದ್ದೀನಿ ನಿಮಗೆ. ಕಾಲಗಣನೆಯನ್ನು ಮಹತ್ವಪೂರ್ಣವಾದ ದಿನದಿಂದ ಆರಂಭಿಸಲಾಗುತ್ತದೆ. ಅಂಥ ಕಾಲಗಣನೆಯನ್ನು ಶಕ ಅಥವಾ ಶಕೆ ಎನ್ನುತ್ತಾರೆ. ಸಾಶ ಯೇಸು ಕ್ರಿಸ್ತರು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗುತ್ತದೆ. ಅಂದರೆ ವಿಜಯನಗರ ಸಾಮ್ರಾಜ್ಯವು ಸಾಶ 1336ರಲ್ಲಿ ಸ್ಥಾಪನೆಯಾಯಿತು ಅಂದರೆ ಅದು ಸ್ಥಾಪನೆಯಾಗಿ ಯೇಸುವಿನ ವರ್ಷದಿಂದ 1336 ವರ್ಷಗಳು ಕಳೆದಿದೆ ಅಂತ ಅರ್ಥ. ಕಾಲಗಣನೆಯನ್ನು ಇನ್ನಿತರ ಶಕೆಗಳಲ್ಲಿಯೂ ಮಾಡುತ್ತಾರೆ. ಯಾವುದಪ್ಪ ಅಂದರೆ ಶಾಲಿವಾಹನ, ಗುಪ್ತ, ವಿಕ್ರಮ ಮತ್ತು ಹಿಜರ ಇನ್ನು ಮುಂತಾದ ಶಕೆಗಳಿವೆ. ಸಾಮಾನ್ಯವಾಗಿ ಈಗ ಇತಿಹಾಸ ನಿರೂಪಣೆಯಲ್ಲಿ ಸಾಶ ಎಂಬುದು ರೂಢಿಯಲ್ಲಿದೆ. ಸಾಶ ಅಂದರೆ ಸಾಮಾನ್ಯ ಶಕ. ಆಲ್ರೆಡಿ ನಾನು ಹೇಳಿದ್ದೀನಿ, ಇನ್ನೊಂದು ಸಲ ಸಾಶ ಅಂದರೆ ಸಾಮಾನ್ಯ ಶಕ ಅಂತ. ಒಂದು ಶತಮಾನ ಅಂದರೆ 100 ವರ್ಷಗಳು. ನಾವು ಸಾಮಾನ್ಯ ಶಕ 21ನೇ ಶತಮಾನದವರು. ಓಕೆ, ಇದನ್ನು ನೋಡಿ ಒಂದು ಇದ್ರ ಥರ ಕೊಟ್ಟಿದ್ದಾರೆ, ಪಟ್ಟಿ ಥರ. ನಾನು ಅದನ್ನು ನಿಮಗೆ ಫೋಟೋ ಹಾಕ್ತೀನಿ. ಯೇಸು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷ ಮಧ್ಯದಲ್ಲಿದೆ. ಈ ಕಡೆ ಸಾಮಾನ್ಯ ಶಕ ಪೂರ್ವ, ಸಾಮಾನ್ಯ ಶಕ ಇದೆ ನೋಡಿ. 0 ಇಂದ 100, 200, 300 ಹಂಗೆ ಬರುತ್ತೆ. ಈ ಕಡೆನೂ 100, 200, 300 ಬರುತ್ತೆ. ಓಕೆ, ನಾವು ಹಿಂದೆ ಹೋದಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಲ್ವಾ? ಮುಂದೆ ಹೋದಂಗೆ ಜಾಸ್ತಿ ಆಗುತ್ತೆ. ಓಕೆ, ಹಿಂದೆ ಹೋದಂಗೆ ಕಡಿಮೆ ಆಗಬೇಕು ಅಲ್ಲಿ, ಆದರೆ ಆ ಥರ ಎಲ್ಲ ಜಾಸ್ತಿ ಆಗುತ್ತೆ. 100 ಆದಮೇಲೆ 200 ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ. ಇಸುವಿಗಳು ಮಾನವನ ಪ್ರಗತಿಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಘಟನೆಗಳು ನಡೆದ ಕಾಲಕ್ರಮವನ್ನು ತಿಳಿಸುವುದೇ ಇಸುವಿಗಳನ್ನು ಸೂಚಿಸುವ ಉದ್ದೇಶ. ಇದನ್ನು ಕಂಠಪಾಠ ಮಾಡೋದಕ್ಕಾಗಿ ಹೇಳಲಾಗಿಲ್ಲ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ಆರಂಭಿಕ ಸಮಾಜ. ನೆಕ್ಸ್ಟ್ ನಾವು ನೋಡುವಂಥದ್ದು ಆರಂಭಿಕ ಸಮಾಜ. ಸಾಮಾನ್ಯವಾಗಿ ಇತಿಹಾಸವನ್ನು ಮೂರು ಪ್ರಧಾನ ಕಾಲಗಳಾಗಿ ವರ್ಗೀಕರಿಸಬಹುದು. ಅವುಗಳೆಂದರೆ ಪ್ರಾಗೈತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ. ನೆನ್ಪಿಡ್ಕೋಬೇಕು, ಪ್ರಾಗೈತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ. ಮಾನವರ ಇತಿಹಾಸದಲ್ಲಿ ಪ್ರಾಗೈತಿಹಾಸ ಕಾಲವೇ 99.9% ಕಾಲಾವಧಿಯನ್ನು ಒಳಗೊಂಡಿದೆ. ಇಷ್ಟು ನೋಡಿ, ಇದು ಪ್ರಾಗೈತಿಹಾಸ ಕಾಲದಲ್ಲೇ ಇದೆ ಇಷ್ಟೊಂದು. ಆದರೆ ಈ ಕಾಲದ ಕುರಿತು ಅಧ್ಯಯನ ಮಾಡಲು ಇರುವ ಆಧಾರಗಳು ಬಹಳ ಕಡಿಮೆ. ಆದ್ದರಿಂದ ಇತಿಹಾಸದಲ್ಲಿ ಪ್ರಾಗೈತಿಹಾಸಕ್ಕೆ ಕೊಟ್ಟಿರುವ ಸ್ಥಳಾವಕಾಶವೂ ಕಡಿಮೆಯೇ ಆಗಿದೆ. ಮೇಲಿನ ಮೂರು ಕಾಲಗಳನ್ನು ವರ್ಗೀಕರಿಸಲು ಬಳಸುವ ಮಾನದಂಡವೇ ಅಕ್ಷರ ಜ್ಞಾನವಾಗಿದೆ.
ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಪ್ರಾಗೈತಿಹಾಸಿಕ ಕಾಲ ಅಂತ ಕರೀತಾರೆ. ಉದಾಹರಣೆ ಶಿಲಾಯುಗಗಳು. ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರೀತಾರೆ. ಉದಾಹರಣೆ ಹರಪ್ಪ ನಾಗರಿಕತೆ ಕಾಲ. ಅದ್ರ ಹಿಂದಿನ ಕಾಲನ ಪ್ರಾಗೈತಿಹಾಸಿಕ ಕಾಲ ಅಂತ ಕರೀತಾರೆ. ಹರಪ್ಪ ನಾಗರಿಕತೆ ಕಾಲದಲ್ಲಿರುವಂಥದ್ದು ಅದರಲ್ಲಿ ಕೆಲವೊಂದು ನಮಗೆ ದಾಖಲೆಗಳು ಸಿಕ್ಕಿದೆ, ಆದರೆ ಓದೋದಕ್ಕಾಗಲ್ಲ ಅಂಥದ್ದನ್ನು ನಾವು ಹರಪ್ಪ ನಾಗರಿಕತೆಯ ಕಾಲ ಅಂತ ಕರಿತೀವಿ. ಮತ್ತು ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿದ್ದು ಮತ್ತು ಆ ಅಕ್ಷರಗಳನ್ನು ಇಂದು ಓದಲಾಗುವುದು ಅಂಥ ಕಾಲವನ್ನು ಇತಿಹಾಸ ಕಾಲ ಅಂತ ಕರಿತೀವಿ. ಅಕ್ಷರ ಪರಿಚಯನೇ ಇರುತ್ತೆ, ಅದನ್ನು ಓದೋದಕ್ಕೂ ಸಾಧ್ಯ ಆಗುತ್ತೆ. ನೆಕ್ಸ್ಟು ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಏಕಕೋಶ ಜೀವಿಗಳು, ನಂತರ ಮೃದ್ವಂಗಿಗಳು, ನಂತರ ಮೀನು, ಸಸ್ಯ, ಕೀಟ, ಉಭಯವಾಸಿ, ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾನರ, ದ್ವಿಪಾದಿಗಳು ವಿಕಾಸ ಹೊಂದಿದವು. ಇದೊಂದು ಸರಪಳಿ, ಹೇಗೆ ಫಸ್ಟ್ ಏನು ಬಂತು, ಅಲ್ಲಿಂದ ನೆಕ್ಸ್ಟ್ ಏನು ಬಂತು ಅಂತ ಇನ್ನೊಂದು ಸಲ ಹೇಳ್ತೀನಿ. ಏಕಕೋಶ ಜೀವಿ, ಮೃದ್ವಂಗಿಗಳು, ಮೀನು, ಸಸ್ಯ, ಕೀಟ, ಉಭಯವಾಸಿ, ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾನರ, ದ್ವಿಪಾದಿಗಳು ಈ ರೀತಿಯಾಗಿ ವಿಕಾಸವನ್ನು ಹೊಂದ್ತವೆ. ಸುಮಾರು 18 ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸವಾಯಿತು. ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ ಮಾನವರು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಂಡರು. ಎಲ್ಲಿ ಕಾಣಿಸಿಕೊಂಡಿದ್ದು? ದಕ್ಷಿಣ ಆಫ್ರಿಕಾದಲ್ಲಿ. ಇವರು ಆಫ್ರಿಕಾದಿಂದ ಪ್ರಪಂಚದ ವಿವಿಧ ಭೂಭಾಗಗಳಿಗೆ ವಲಸೆ ಹೋಗಿ ನೆಲೆಸಿದ್ರಂತ ಹೇಳಲಾಗುತ್ತೆ. ಓಕೆ, ಈ ವಾದ ಸಾಕಷ್ಟು ವಿಮರ್ಶೆಗೂ ಒಳಗಾಗುತ್ತೆ, ಬಟ್ ಆ ರೀತಿ ಹೇಳಲಾಗುತ್ತೆ. ನೆಕ್ಸ್ಟ್ ನಾವು ನೋಡೋದು ಪ್ರಾಗೈತಿಹಾಸಿಕ ಕಾಲಗಳಲ್ಲಿ ಮೂರು ಹಂತ ಇದೆ. ಹಳೆಯ ಕಾಲ ಅಂತ ಹೇಳದ್ನಲ್ಲ, ಪ್ರಾಗೈತಿಹಾಸಿಕ ಕಾಲ ಅಂದರೆ 99.9% ಕಾಲಾವಧಿಯನ್ನು ಒಳಗೊಂಡಿರೋ ಕಾಲ. ಅದರಲ್ಲಿ ಮೂರು ವಿಧ, ಒಂದು ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ. ಈಗ ನಾವು ಅದನ್ನ ಒಂದೊಂದಾಗಿ ತಿಳಿಯೋಣ. ಹಳೆಯ ಶಿಲಾಯುಗ. ಈ ಕಾಲವು ಮಾನವರ ಇತಿಹಾಸದ ಆರಂಭಿಕ ಪುರಾತತ್ವಿಕ ಹಂತವಾಗಿದೆ. ಈ ಕಾಲದ ಮಾನವರು ಹಣ್ಣು, ಹಂಪಲು, ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕ್ತಾಯಿದ್ರು. ಅಲೆಮಾರಿಗಳಾಗಿದ್ದ ಇವರು ಆಹಾರವನ್ನು ಅರಸುತ್ತಾ, ಅಂದರೆ ಹುಡುಕ್ತಾ ಗವಿಗಳಲ್ಲಿ, ಕಲ್ಲಾಸರಗಳಲ್ಲಿ ವಾಸವನ್ನು ಮಾಡ್ತಿದ್ರು. ಹೆರೆಚಕ್ಕೆ, ಚಾಕು, ಕಲ್ಲುಳಿ, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನು ಅವರು ಬೆಣಚು ಕಲ್ಲುಗಳಿಂದ ತಯಾರಿಸ್ತಾ ಇದ್ರು. ಎಲೆ ಮತ್ತು ತೊಗಟೆಗಳನ್ನು ಹೊದಿಕೆಯಾಗಿ ಬಳಸ್ತಾ ಇದ್ರು. ಎಲ್ಲ ಕಾಲಗಳಲ್ಲಿಯೂ ಹಣ್ಣು, ಹಂಪಲು, ಗೆಡ್ಡೆಗೆಣಸು ದೊರಕ್ತಾ ಇರಲಿಲ್ಲ.
ಹಳೆ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ ಆಹಾರಕ್ಕಾಗಿ ಬೇಟೆಯಾಡೋದು ಮತ್ತು ಮೀನು ಹಿಡಿಯೋದನ್ನು ಅವರು ಕಲಿತರು. ಮೊದಲ ಬಾರಿಗೆ ಬೆಂಕಿಯ ಪರಿಚಯವಾಯಿತು ಅವರಿಗೆ. ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳಂದರೆ ಮಧ್ಯಪ್ರದೇಶದ ಬೆಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ ಮತ್ತು ಬೈಚ್ಬಾಳ್ ಪ್ರದೇಶ, ಆಂಧ್ರ ಪ್ರದೇಶದ ಕರ್ನೂಲ್, ಅಮರಾವತಿ, ತಮಿಳುನಾಡಿನ ಅತ್ತಿರಾಮಪಕ್ಕಂ ಮುಂತಾದವುಗಳು ಅವುಗಳ ನೆಲೆ. ಓಕೆ, ಸಾಮಾನ್ಯವಾಗಿ ಹಳೆಯ ಶಿಲಾಯುಗದ ಕಾಲವನ್ನು 5 ಲಕ್ಷ ವರ್ಷಗಳಿಂದ 12,000 ವರ್ಷಗಳವರೆಗೆ ಗುರುತಿಸಲಾಗುತ್ತಿದೆ. ಓಕೆ, ಗುರುತಿಸಲಾಗಿದೆ ಅಲ್ಲಿ ತನಕ ಅಂತ. ನೆಕ್ಸ್ಟ್ ನಾವು ನೋಡೋದು ಮಧ್ಯ ಶಿಲಾಯುಗ. ಇದು ಹಳೆಯ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಸ್ಥಿತ್ಯಂತರದ ಕಾಲ. ಆದ್ದರಿಂದ ಇದನ್ನು ಮಧ್ಯ ಶಿಲಾಯುಗ ಅಂತ ಕರೀತಾರೆ. ಈ ಕಾಲದ ಮನುಷ್ಯ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನು ಬದಲು ಕೌಶಲ್ಯಭರಿತ ಕಿರು ಶಿಲಾಯುಧಗಳನ್ನು ಬಳಸ್ತಾ ಇದ್ರು. ಹಿಂದೆ ದೊಡ್ಡ ದೊಡ್ಡದು ಬಳಸ್ತಿದ್ರಲ್ಲ, ಅದ್ರ ಬದಲು ಇವರು ಚಿಕ್ಕದಾಗಿ ಅಂದರೆ ಶಾರ್ಪ್ ಆಗಿರೋದು ಕೌಶಲ್ಯಭರಿತ ಆಗಿರುವಂತಹ ಶಿಲಾಯುಧಗಳನ್ನು ಇವರು ಬಳಸ್ತಾ ಇದ್ರು. ಆದ್ದರಿಂದ ಈ ಕಾಲನ ಸೂಕ್ಷ್ಮ ಶಿಲಾಯುಗ ಅಂತ ಕರೀತಾರೆ. ಈ ಕಿರು ಆಯುಧಗಳನ್ನು ಬಾಣದ ತುದಿಗೆ ಅಥವಾ ಕಟ್ಟಿಗೆಯ ತುದಿಗೆ ಸಿಕ್ಕಿಸಿ ಬರ್ಜಿಯಂತೆ ಬಳಸಿ ಬೇಟೆಯಾಡ್ತಿದ್ರು. ಕಾಡು ಧಾನ್ಯಗಳನ್ನು ಇವರು ಆಹಾರಕ್ಕಾಗಿ ಸಂಗ್ರಹಿಸ್ತಾ ಇದ್ರು. ಧಾನ್ಯಗಳಾಗಲಿ ಬೇಟೆಗಳಾಗಲಿ ನಿರಂತರ ದೊರಕ್ತಿರ್ಲಿಲ್ಲ. ಅನೇಕ ವೇಳೆ ಇವರು ಹಸಿವಿನಿಂದ ಕಾಲ ಕಳೀತಾ ಇದ್ರು. ಅಂಥ ಸಂದರ್ಭಗಳು ಸಹ ಬಂದಿದ್ದಾವೆ. ಅದಕ್ಕಾಗಿ ಇವರು ಕಂಡುಕೊಂಡ ಒಂದು ಮಾರ್ಗ ಅಂದರೆ ಬೇಟೆಯ ಸಂದರ್ಭದಲ್ಲಿ ಗಾಯಗೊಂಡು ಬದುಕುಳಿದ ಪ್ರಾಣಿಗಳು ಮತ್ತು ಅದರ ಮರಿಗಳು, ಯಾವ ಪ್ರಾಣಿಗಳು ಬೇಟೆ ಆಡಿರ್ತಾರೆ ಅದರ ಮರಿಗಳೇನಾರು ಇದ್ದರೆ ಅದನ್ನು ತಂದು ತಮ್ಮೊಟ್ಟಿಗೆ ಅವರು ಸಾಕ್ತಾಯಿದ್ರು. ಒಂದು ವಿಧದಲ್ಲಿ ಅದು ಆ ಪ್ರಾಣಿಗಳವರಿಗೆ ಕಾಯ್ದಿರಿಸಿದ ತುರ್ತು ಕಾಲದ ಆಹಾರ ಆಗಿ ಬಳಕೆ ಆಗ್ತಾಯಿತ್ತು. ಇದು ನಿಧಾನವಾಗಿ ಪಶುಪಾಲನೆಗೆ ಒಂದು ಚಾಲನೆಯನ್ನು ಕೊಡ್ತು. ಮಧ್ಯಶಿಲಾಯುಗದ ಮಾನವರು ತಮ್ಮ ಮತ್ತು ಪಶುಗಳ ಆಹಾರಕ್ಕಾಗಿ ನಿರಂತರ ಅಲೆದಾಡುತ್ತಿದ್ದರು. ಬಿಡುವಿನ ವೇಳೆಯಲ್ಲಿ ಇವರು ಬೀಡು ಬಿಟ್ಟ ಸ್ಥಳದಲ್ಲೇ ಅಂದರೆ ಕಲ್ಲಾಸರೆಗಳ ಮೇಲೆ ಚಿತ್ರಗಳನ್ನು ಬಿಡಿಸ್ತಾ ಇದ್ರು. ಪ್ರಾಣಿಗಳ ಚರ್ಮವನ್ನು ತಮ್ಮ ಮೇಲುದಿಕೆಯಾಗಿ ಬಳಸ್ತಾ ಇದ್ರು. ಬೆಂಕಿಯ ಪರಿಚಯ ಚೆನ್ನಾಗಿ ಇತ್ತು ಇವರಿಗೆ. ಹಳೆ ಶಿಲಾಯುಗದಲ್ಲೇ ಅವ್ರು ಕಂಡ್ಕೊಂಡಿದ್ರಲ್ವಾ, ಹಾಗಾಗಿ ಇತ್ತು. ಈ ಕಾಲದ ನೆಲೆಗಳಲ್ಲಿ ಮುಖ್ಯವಾಗಿ ಮಧ್ಯಪ್ರದೇಶದ ಭೀಂಬೆಡ್ಕ, ಅಧಮ್ಗರ್, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನದ ಬಾಗೋರ್, ಗಣೇಶ್ವರ್, ಪಶ್ಚಿಮ ಬಂಗಾಳದ ಬೀರ್ಬಾನ್ಪುರ್, ಆಂಧ್ರ ಪ್ರದೇಶದ ವನ್ ಪಸಾರಿ, ಉತ್ತರ ಪ್ರದೇಶದ ಸರಾಯಿ ನಹರ್ ರಾಯ್ ಮತ್ತು ಮಹದಹ ಅನ್ನೋ ಮುಂತಾದ ಸ್ಥಳಗಳು ಪ್ರಮುಖವಾದವು. ಮಧ್ಯಶಿಲಾಯುಗದ ಕಾಲವನ್ನು ಇಂದಿಗೆ 12,000 ವರ್ಷಗಳಿಂದ 9,000 ವರ್ಷಗಳವರೆಗೆ ಇತ್ತು ಅಂತ ಗುರುತಿಸಿದ್ದಾರೆ. ನೆಕ್ಸ್ಟ್ ನಾವು ನೋಡೋಣ ನವಶಿಲಾಯುಗ. ಮಧ್ಯಶಿಲಾಯುಗದ ಮಾನವರು ಪಶುಪಾಲಕರಾದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಗಾಗ ಆಹಾರದ ಅಭಾವ ಸೃಷ್ಟಿಯಾಗ್ತಾಯಿತ್ತು. ಆದ್ದರಿಂದ ಆ ಜನರು ಆಹಾರಕ್ಕಾಗಿ ಅಲೆಯೋದನ್ನು ಬಿಟ್ಟು ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಗೆ ಮುಂದಾಗ್ತಾರೆ ಅವರು. ಪದೇ ಪದೇ ಆಹಾರಕ್ಕಾಗಿ ಅಲೆಯೋದು ಬೇಡ ಅಂತ ನಾವೇ ಅದನ್ನು ಉತ್ಪಾದನೆ ಮಾಡೋಣ ಅಂತ ಅದಕ್ಕೆ ಅದನ್ನು ಉತ್ಪಾದನೆ ಮಾಡೋ ರೀತಿಯನ್ನು ಅವರು ಕಂಡುಕೊಳ್ತಾರೆ. ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣು ಎಲ್ಲಿ ಸಿಗುತ್ತೆ? ನದಿ ತೀರದಲ್ಲಿ ಸಿಗುತ್ತಲ್ವ, ಅಲ್ಲಿ ಮಣ್ಣಿನಲ್ಲಿ, ಆ ಮಣ್ಣಿನಲ್ಲಿ ಅವರು ಕೃಷಿಯನ್ನು ಆರಂಭ ಮಾಡ್ತಾರೆ. ಕೃಷಿಯು ನವಶಿಲಾಯುಗದ ಜನರಿಗೆ ಧಾನ್ಯವನ್ನು ಮತ್ತು ಅವರ ಪಶುಗಳಿಗೆ ಮೇವನ್ನು ಪೂರೈಸುತ್ತೆ. ಎರಡು ಲಾಭ ಆಗುತ್ತೆ ಅವರಿಗೆ. ಆದ್ದರಿಂದ ಅಲೆಮಾರಿ ಬದುಕನ್ನು ತೊರೆದು ಸೂಕ್ತ ಪ್ರದೇಶದಲ್ಲಿ ಅವರು ನೆಲೆಸೋದಕ್ಕೆ ಆರಂಭ ಮಾಡಿದ್ರು. ಹೀಗೆ ಕೃಷಿಯು ಸಂಸ್ಕೃತಿ ಮತ್ತು ನಾಗರಿಕತೆ ಉದಯಕ್ಕೆ ಮೊದಲ ಹೆಜ್ಜೆ ಆಯಿತು. ಭಾರತ ಉಪಖಂಡಗಳಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಅಂದರೆ ಪಾಕಿಸ್ತಾನದ ಮೆಹರ್ಗರ್ ನೆಲೆಗಳಲ್ಲಿ ಕಂಡುಬಂದಿವೆ. ಇಲ್ಲಿನ ಜನರು ವಾಸಕ್ಕೆ ಒಣ ಇಟ್ಟಿಗೆಗಳಿಂದ ಮನೆಗಳನ್ನು ನಿರ್ಮಿಸಿದರೆ, ಮತ್ತು ಕಾಶ್ಮೀರದ ಬುರ್ಜ್ ಹೋಮ್ ಪ್ರದೇಶದ ಜನರು ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದರು. ಕೃಷಿಯಲ್ಲಿ ಉತ್ಪಾದಿಸಿದ ಧಾನ್ಯಗಳನ್ನು ಸಂಗ್ರಹಿಸಿಡುವ ಸಮಸ್ಯೆ ಎದುರಾದಾಗ ಕೈಯಿಂದ ಮಣ್ಣಿನ ಮಡಿಕೆ ಮಾಡುವ ವಿಧಾನವನ್ನು ಇವರು ಕಂಡುಕೊಂಡ್ರು. ಅಲ್ಲದೆ ಹೆರೆಯುವ, ಕುಟ್ಟುವ, ಬೀಸುವ ಸಾಧನಗಳನ್ನು ಇವರು ಬಳಕೆಗೆ ತಂದರು. ಆ ಕಾಲದಲ್ಲಿಯೇ ಆರಂಭಿಕ ಹಳ್ಳಿಗಳು ಏಳಿಗೆಗೆ ಬಂದಿದ್ದು. ಚಕ್ರದ ಪರಿಚಯವಾದ ನಂತರ ಗುಣಾತ್ಮಕ ಮತ್ತು ವೈವಿಧ್ಯಮಯ ಮಡಕೆಗಳ ತಯಾರಿಕೆ ಸಾಧ್ಯವಾಯಿತು. ಈ ಕಾಲದಲ್ಲಿ ಕಲ್ಲಿನ ಆಯುಧಗಳನ್ನು ಚೆನ್ನಾಗಿ ಉಜ್ಜಿ ನಯಗೊಳಿಸಿ ಬಳಸ್ತಾಯಿದ್ರು. ಬಳ್ಳಾರಿ ಸಮೀಪದ ಸಂಗನಕಲ್ಲು ಈ ರೀತಿಯ ಆಯುಧ ಉತ್ಪಾದನದ ಒಂದು ನೆಲೆಯಾಗಿತ್ತು. ವಿಶೇಷವಾಗಿ ಇವರು ಕೈಕೊಡಲಿ, ಮೊಳೆಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸ್ತಾಯಿದ್ರು. ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ, ಉತ್ನೂರು, ಬಿಹಾರದ ಚಿರಾಂಡ್ ಮುಂತಾದ ಕಡೆಗಳಲ್ಲಿ ನವಶಿಲಾಯುಗದ ನೆಲೆಗಳನ್ನು ನಾವು ಕಾಣ್ಬೋದು. ಸಾಮಾನ್ಯವಾಗಿ ಇದರ ಕಾಲವನ್ನು ಇಂದಿಗೆ 9000ದಿಂದ 5000 ವರ್ಷಗಳವರೆಗೆ ಗುರುತಿಸಬಹುದು. ಹಾಗೆಯೇ ಈ ಪಾಠದಲ್ಲಿ ಲೋಹಗಳ ಯುಗವನ್ನು ನಾವು ಕಾಣ್ತೀವಿ. ನವಶಿಲಾಯುಗದ ಕೊನೆಯ ಕಾಲಕ್ಕೆ ಲೋಹಗಳ ಬಳಕೆ ಆರಂಭವಾಗಿತ್ತು. ಮೊದಲು ಮಾನವರು ಬಳಸಿದ ಲೋಹ ತಾಮ್ರ. ತಾಮ್ರಕ್ಕೆ ತವರವನ್ನು ಸೇರಿಸಿ ಕಂಚು ಉತ್ಪಾದಿಸುವುದನ್ನು ಕಲಿತಿದ್ರು. ಕಂಚು ತಾಮ್ರಕ್ಕಿಂತ ಗಡುಸಾದ ಒಂದು ಮಿಶ್ರಲೋಹ. ಹಾಗೆಯೇ ಈಗ ನೋಡೋಣ, ತಾಮ್ರ ಮತ್ತು ಕಂಚಿನ ಶಿಲಾಯುಗ ಅಂತ ಯಾಕೆ ಕರೀತಾರೆ ಅಂತ ನೋಡೋಣ. ತಾಮ್ರ ಮತ್ತು ಕಂಚಿನ ಆಯುಧಗಳ ಪ್ರಮಾಣ ಅತ್ಯಲ್ಪವಾದ್ದರಿಂದ ಅವುಗಳ ಜೊತೆಯಲ್ಲಿಯೇ ಶಿಲಾಯುಧಗಳು ಸಹ ಮುಂದುವರುತ್ತವೆ. ಅಂದಿನ ಈ ಕಾಲವನ್ನು ತಾಮ್ರ ಮತ್ತು ಕಂಚಿನ ಶಿಲಾಯುಗ ಅಂತ ಕರೀತಾರೆ. ಇದು 5000 ವರ್ಷಗಳಿಂದೀಚೆಗೆ ಕಂಡುಬರುತ್ತದೆ. ಕೃಷಿ ಮತ್ತು ಪಶುಪಾಲನೆ ಪ್ರಧಾನ ಉದ್ಯೋಗವಾಗಿದ್ದು, ಚಕ್ರಗಳಿಂದ ಮಾಡಿದ ಅಲಂಕೃತ ಮಡಕೆಗಳು ಈ ಕಾಲದಲ್ಲಿ ಕಂಡುಬರ್ತವೆ. ತಾಮ್ರದ ಉಪಕರಣಗಳು, ಆಭರಣಗಳು ದೊರಕಿವೆ. ಭೂಮಿಯನ್ನು ಆಳವಾಗಿ ಉಳಲು ಮತ್ತು ಅರಣ್ಯಗಳನ್ನು ಕಡಿದು ಕೃಷಿ ಭೂಮಿಯನ್ನಾಗಿ ಪರಿವರ್ತಿಸಲು ಕಂಚಿನ ಉಪಕರಣಗಳು ನೆರವಾಗಿದ್ವು.
ಇದರಿಂದಾಗಿ ಆಹಾರ ಪದಾರ್ಥಗಳ ಉತ್ಪಾದನೆಯಲ್ಲಿ ಹೆಚ್ಚಳ ಕಂಡಿತು. ಹೆಚ್ಚುವರಿ ಧಾನ್ಯವನ್ನು ಅಗತ್ಯವಿರುವ ಪ್ರದೇಶಗಳಿಗೆ ಕಳುಹಿಸಿಕೊಡುವ ಮೂಲಕ ವ್ಯಾಪಾರ ವಹಿವಾಟು ಆರಂಭ ಮಾಡಿಕೊಂಡ್ರು. ಪರಿಣಾಮವಾಗಿ ವಾಯುವ್ಯ ಭಾರತದಲ್ಲಿ ಸಿಂಧು ಮತ್ತು ಅದರ ಉಪನದಿಗಳ ಕೊಳ್ಳದಲ್ಲಿ ಹರಪ್ಪ ನಾಗರಿಕತೆಯಂತಹ ಬೃಹತ್ ಸಂಸ್ಕೃತಿಯು ತಲೆ ಎತ್ತಲು ಸಾಧ್ಯವಾಯಿತು. ಇದನ್ನು ಮೊದಲ ನಗರೀಕರಣ ಅಂತ ಇತಿಹಾಸಕಾರರು ಗುರುತಿಸ್ತಾರೆ. ಮೊದಲ ನಗರೀಕರಣ. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ. ಕರ್ನಾಟಕದ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಗಳಲ್ಲಿ ತಾಮ್ರ ಮತ್ತು ಕಂಚಿನ ಶಿಲಾಯುಗದ ಆಧಾರಗಳು ದೊರಕಿವೆ. ಇದರಲ್ಲಿ ನಾವು ನೋಡುವಂಥದ್ದು ನೆಕ್ಸ್ಟು ಕಬ್ಬಿಣ ಯುಗ. ಕಬ್ಬಿಣ ಅತ್ಯಂತ ಗಡುಸಾದ ಲೋಹ. ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು. ಕಬ್ಬಿಣವು 3500 ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು. ಈ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತ ಕರೀತಾರೆ. ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತ. ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ನೆರವಾದವು. ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಗರಿಗೆದರಿತು. ಇದರಿಂದ ಹೆಚ್ಚುವರಿ ಉತ್ಪಾದನೆ ಉಂಟಾಯಿತು. ಹೆಚ್ಚುವರಿ ಉತ್ಪಾದನೆಯನ್ನು ನಿಯಂತ್ರಿಸುವ ವರ್ಗ ಪ್ರಭುತ್ವವಾಗಿ 2600 ವರ್ಷಗಳ ಹಿಂದೆ ಉದಯವಾದವು. ಅವುಗಳೇ ಗಣರಾಜ್ಯಗಳು. ಅನಂತರ ನಂದ, ಮೌರ್ಯ ಸಾಮ್ರಾಜ್ಯಗಳು ಪ್ರವರ್ಧಮಾನಕ್ಕೆ ಬಂದವು. ಕಬ್ಬಿಣ ಶಿಲಾಯುಗಕ್ಕೆ ಸೇರಿದ ಕರ್ನಾಟಕದ ಪ್ರಮುಖ ನೆಲೆಗಳೆಂದರೆ ಬನಹಳ್ಳಿ, ಹಿರೇಬೆನಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡೆಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಜಡಿಗೇನಹಳ್ಳಿ, ಸಾವನದುರ್ಗ, ಹುತ್ರಿದುರ್ಗ, ಪಾಂಡವರ ದಿಣ್ಣೆ ಮೊದಲಾದವು. ಇದಿಷ್ಟು ಮೊದಲನೇ ಪಾಠ. ನೆಕ್ಸ್ಟು ಅಭ್ಯಾಸ ಭಾಗದ ಪ್ರಶ್ನೋತ್ತರಗಳನ್ನು ನಾನು ಓದ್ಕೊಳ್ತೀನಿ. ಆವಾಗ ನಾನು ಅದರ ಬಗ್ಗೆ ವಿವರಣೆಯನ್ನು ನಿಮಗೆ ಹಾಕ್ತೀನಿ. ಇದಿಷ್ಟೇ ಇರೋದು. ನಾನು ಫುಲ್ಲು ಇದರಲ್ಲಿ ಡೀಟೇಲ್ ಆಗಿಯೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ನೋಡಿದ್ರೆ ಆ ಪಾಠದಲ್ಲಿ ಏನಿದೆ, ಬರೀ ನಾನು ಓದ್ತಾ ಹೋದರೆ ನಿಮಗೆ ಸ್ವಲ್ಪನೂ ಯೂಸ್ ಆಗೋದಿಲ್ಲ. ಏನು ಓದ್ತಾ ಇದ್ದಾರೆ, ಸುಮ್ಮನೆ ನೋಡ್ತಾ ಇರ್ತಾರೆ, ಏನು ಪ್ರಯೋಜನಕ್ಕೆ ಬರೋಲ್ಲ. ಸೊ ನಾನು ಓದ್ತಾ ಇರುವಾಗ ನಿಮಗೆ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ಆ ಪಾಠ ಓದಿದ ಅನುಭವನೂ ಆಗುತ್ತೆ. ಕೇಳೋದ್ರಿಂದ, ಹೆಚ್ಚು ಹೆಚ್ಚು ಕೇಳೋದ್ರಿಂದ ಏನಾಗುತ್ತೆ, ನೆನಪಿಗೆ ಬರುತ್ತೆ ಮತ್ತು ನೆನಪಿನಲ್ಲಿ ಉಳಿಯುತ್ತೆ. ಸೊ ಆದ್ದರಿಂದ ನಾನು ಈ ಮೆಥಡನ್ನು ಫಾಲೋ ಮಾಡ್ತಾಯಿದ್ದೀನಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಹಾಗೆಯೇ ಈಗ ನೋಡೋಣ, ನಾನು ಹೇಳಿದೆ ಈ ವಿಡಿಯೋದ ಮೊದಲಲ್ಲೇ ಓದಿ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಲಿಕ್ಕೆ ನಾನು ಒಂದು ಸ್ಯಾರಿ ಕುಚ್ಚನ್ನು ಸಹ ಹಾಕಿದ್ದೀನಿ. ಅದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಈ ರೀತಿ ಟ್ಯಾಸಲ್ಸ್ ಥರ ಹಾಕಿದ್ದೀನಿ, ಅದೇ ಬಟ್ಟೆಯಲ್ಲಿ ಹಾಕಿದ್ದೀನಿ. ಒಂದು ಸ್ಟಾರ್ಟ್ ಮಾಡಿದೆ ನೋಡಿ, ಈ ಥರ ಕಾಣಿಸುತ್ತೆ ಇದು. ಅಂದರೆ ಇನ್ನೂ ಕಟ್ ಮಾಡಬೇಕು, ಸ್ವಲ್ಪ ಉದ್ದ ಇದೆ, ಒಂದೇ ಅಳತೆಗೆ ಆಮೇಲೆ ಟೋಟಲಾಗಿ ಕಟ್ ಮಾಡೋದು. ಇದಕ್ಕೋಸ್ಕರ ನಾನಿಲ್ಲಿ ನೋಡಿ ದೊಡ್ಡ ಬೀಡು ಏನೇನು ತೊಗೊಂಡಿದ್ದೀನಿ ಅಂತ ನೋಡಿ. ದಾರದುಂಡೆ, ಆಮೇಲೆ ಈ ಚಿಕ್ಕ ಬೀಡು, ಸ್ವಲ್ಪ ಚಿಕ್ಕದು, ಮತ್ತು ಅದಕ್ಕಿಂತ ಸ್ವಲ್ಪ ದೊಡ್ಡ ಬೀಡು ಇದು ಕಾಣಿಸುತ್ತೆ. ಸೊ ಇದು ಅದೇ ರೌಂಡ್ ಮಾಡಿ ಕಟ್ಟಲಿಕ್ಕೆ ಮಣಿ ಈ ಥರದ್ದು. ಇದು ಸಹ ಮನೆಯಲ್ಲೇ ಇತ್ತು, ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಮತ್ತು ಈ ಥರ ಸ್ಯಾರಿ ಪೀಸ್ನ ನಾನು ಸರ್ಕಲ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸುಮಾರು ಪೀಸ್ ತೊಗೊಂಡಿದ್ದೀನಿ ನೋಡಿ, ಇಷ್ಟು ಕಟ್ ಮಾಡಿದ್ದೀನಿ. ಇದಿಷ್ಟು ಯೂಸ್ ಮಾಡ್ತೀನಿ. ನೋಡೋಣ ಬನ್ನಿ, ತುಂಬ ಈಸಿ, ಬೇಗನೆ ಆಗುತ್ತೆ ಮತ್ತು ಚೆನ್ನಾಗೂ ಕಾಣುತ್ತೆ ಸ್ಯಾರಿಗೆ. ನಾವೇ ಹಾಕ್ಕೋಬೋದು ಮನೇಲಿ. ಈ ಥರ ನೀವು ಸ್ಯಾರಿನ ಸರ್ಕಲ್ ಕಟ್ ಮಾಡಿ ಇಟ್ಕೊಳ್ಳಿ, ಎಲ್ಲ ವಸ್ತುಗಳು ಇಟ್ಕೊಳ್ಳಿ. ನೋಡಿ, ಈ ಥರ ಒಂದೊಂದು ತಗೊಳ್ಳೋದು. ಆ ಬೀಡಿದೆಯಲ್ಲ ದೊಡ್ಡ ಬೀಡು, ಅದನ್ನು ಅದರೊಳಗಿಡೋದು, ಸೆಂಟ್ರಲ್ಲಿ ಇಡಬೇಕು. ಆ ಹೋಲು ಸೂಜಿಯಿಂದ ಆಚೆ ಬರೋ ಥರ ನೋಡ್ಕೊಂಡು ಇಡಬೇಕು ನೀವು, ಆಯಿತಾ? ಈ ಕಡೆಯಿಂದ ಚುಚ್ಚಿದ್ರೆ ಹಿಂದೆಯಿಂದ ಮೇಲ್ಗಡೆ ಬರಬೇಕದು, ಇಲ್ಲಾಂದರೆ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಸೂಜಿ ಪೋಣಿಸೋದಕ್ಕೆ ಬರೋಲ್ಲ. ಅದನ್ನು ನೋಡಿಕೊಂಡೇ ನಾನು ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಹೋಲ್ ಬರೋ ಥರ ಇಟ್ಕೊಂಡು ಈಗ ಥ್ರೆಡ್ ಸುತ್ತೀನಿ. ಓಕೆ, ನೋಡಿ, ಸೂಜಿ ದಾರ ಹಾಕೊಂಡ್ರೆ ಆಗುತ್ತೆ, ಮಾಮೂಲಿ ಥ್ರೆಡ್ ತೊಗೊಂಡ್ರೆ ಆಗುತ್ತೆ. ಎರಡೆಳೆ ಥ್ರೆಡ್ ತೊಗೊಂಡು ಕಟ್ಟಿ ಹಿಂಗೆ ಸುತ್ತಿದ್ರಾಯಿತು. ಓಕೆ, ಇವಾಗ ಅದು ದಾರ ಗಿಡ್ಡ ಇದೆ, ಸೊ ನಾನು ಅದರಲ್ಲೇ ಕಟ್ತಾ ಇದ್ದೀನಿ. ಒಂದು ತೋರಿಸೋಣ ಅಂತ. ಸೂಜಿ ದಾರ ಹಾಕ್ಕೊಂಡ್ರೆ ಹಿಂಗೆ ಕಟ್ಬೋದು, ಇಲ್ಲ ಹಾಗೇ ಕಟ್ಬೋದು. ಓಕೆ, ಈ ಥರ 2 ಗಂಟೆ ಹಾಕ್ಕೊಂಡ್ರೆ, 2ರಿಂದ 3 ಹಾಕ್ಕೊಂಡ್ರೆ ಟೈಟ್ ಮಾಡಿಕೊಂಡ್ರೆ ಮುಗೀತು, ಇದು ರೆಡಿ ಆಗುತ್ತೆ. 3 ಹಾಕ್ತೆ ನಾನು, ಸೇಫಾಗಿರಲಿ ಅಂತ. ನೀವು 2 ಹಾಕ್ಕೋಬೋದು ಬೇಕಿದ್ರೆ. ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ರೆಡಿ ಮಾಡ್ಕೊಳ್ಳೋದು ನಾವು. ಒಂದು 10ರಿಂದ 15 ರೆಡಿ ಮಾಡಿಕೊಂಡ್ರೆ ಆಯಿತು. ಓಕೆ, ನೋಡಿ, ಈ ಥರದ್ದು ಸುಮಾರು ಈ ಥರ ಮಾಡಿಟ್ಕೊಂಡಿದ್ದೀನಿ. ಓಕೆ, ಈಗ ನೋಡಿ ಇದೇ ಥರ ಕಟ್ತಾ ಹೋಗೋದು. ಯಾವ ಥರ ಕಟ್ಟೋದಂತ ತೋರಿಸ್ತೀನಿ ನೋಡಿ. ನೋಡಿ, ಒಂದು ಅಳತೆ ಇಟ್ಕೊಳ್ಳಿ ನೀವು, ಇಷ್ಟಿಷ್ಟು ಗ್ಯಾಪಿಗೆ ಒಂದು ಅಂತ. ನೋಡಿ, ನೀವು ಟೇಪ್ ತಗೊಂಡು 1 ಇಂಚಿಗಾರು ಇಟ್ಕೋಬೋದು, 2 ಇಂಚಿಗಾರು ಇಟ್ಕೋಬೋದು. ನಾನು ಸ್ವಲ್ಪ ಗ್ಯಾಪ್ ಇರಲಿ ಅಂತ 2-2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲ ನೀವು ಒಂದು ಕಣ್ಣಿನ ಅಂದಾಜಲ್ಲೂ ಮಾಡ್ಬೋದು. ಸ್ವಲ್ಪ ಗ್ಯಾಪ್ ಈಕ್ವಲ್ ಆಗಿರಬೇಕು, ವೇರಿಯೇಷನ್ ಆಗಬಾರ್ದು ಅಷ್ಟೇ. ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ನೋಡಿದ್ರೆ ನಂಗೆ ಗೊತ್ತಾಗುತ್ತೆ. ಅದನ್ನು ಕರೆಕ್ಟಾಗಿ ಡಿವೈಡ್ ಮಾಡಿಕೊಂಡು ಅದೇ ಥರ ಮಾರ್ಕ್ ಮಾಡಿಕೊಂಡು ಅದನ್ನ ಪೋಣಿಸಿ ನೋಡಿ ಪೋಣಿಸ್ತಾ ಹೋಗ್ತೀನಿ. ನೋಡಿ, ಈಗ ಸಣ್ಣ ಬೀಡೊಳಗೆ ಸೂಜಿನ ಹಾಕ್ತಾಯಿದ್ದೀನಿ. ಸೂಜಿಲಿ ದಾರ ತೊಗೊಳ್ಳಿ. ನಂತರ ನೀವು ಆ ದೊಡ್ಡ ಬೀಡಿದೆಯಲ್ಲ ಹಿಂದ್ಗಡೆಯಿಂದ ಅದನ್ನು ಸುರಿದ್ಬಿಟ್ಟು ಮೇಲೆ ತಗೋಬೇಕು. ಇವಾಗ ನೋಡಿ, ಮೇಲ್ಗಡೆ ಬೀಡ್ಸ್ನ ಇದು ಮಾಡಿದ್ದೀನಿ.
ಅದನ್ನೀಗ ಸ್ಟಿಚ್ ಮಾಡೋದಷ್ಟೆ, ಸಿಂಪಲ್. ನೋಡಿ, ಈಗ ಎಷ್ಟು ಅಳತೆ ಮಾರ್ಕ್ ಮಾಡಿದ್ದೀನೋ ಅಲ್ಲಿಗೆ ಮತ್ತು ರಿವರ್ಸ್ ಅದೇ ಮಣಿಯಿಂದ ಹಿಂದಕ್ಕೆ ಬರಬೇಕು. ಹಿಂದಕ್ಕೆ ಬಂದು ಅಲ್ಲಿ ತೆಗೆದುಬಿಟ್ಟು ಅಲ್ಲಿ ನಾವು ಅದನ್ನ ಸ್ಟಿಚ್ ಮಾಡಬೇಕು. ಆ ಮಣಿ ಹಾಕಿದ್ರೆ ಏನಂದರೆ ಅದು ಬರಲ್ಲ, ಕಿತ್ಕೊಂಡು ಬರಲ್ಲ ಅಂತ ಕೆಳಗಡೆ ಒಂದು ಬೀಡನ್ನು ನಾನು ಹಾಕಿದ್ದೀನಿ. ಎಕ್ಸ್ಟ್ರಾ ಬೀಡ್ಸ್ ಇದ್ದರೆ ನೀವು ಹಾಕ್ಬೋದು, ಇಲ್ಲಾಂದರೆ ಅಲ್ಲಿ ದೊಡ್ಡ ಗಂಟೆ ಹಾಕಿದ್ರೂ ಆಗುತ್ತೆ. ನೋಡಿ, ಈ ಥರ ಆಗುತ್ತೆ. ರೆಡಿ ಆದಮೇಲೆ ನೋಡಿ ಈ ಥರ ಇದೆ, ಹೀಗೆ ಕಾಣುತ್ತೆ. ಎಲ್ಲ ಹಾಕಿದ್ದೀನಿ ತುದಿಗಳಿಗೆ. ತುಂಬ ಸಿಂಪಲ್ ಅಲ್ವಾ, ತುಂಬ ಚೆನ್ನಾಗಿದೆ. ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ. ನಾವು ಕಂಟಿನ್ಯೂಸ್ ಆಗಿ ಓದ್ತಾ ಕೂತ್ರೆ ಅದು ಅರ್ಥ ಆಗೋದಿಲ್ಲ. ಸ್ವಲ್ಪ ನಮ್ಮ ಮೈಂಡನ್ನ ಬೇರೆ ಕಡೆ ಡೈವರ್ಟ್ ಮಾಡಿ ಆಮೇಲೆ ಮತ್ತೆ ನಾವು ಓದೋಕೆ ಕೂತ್ಕೊಂಡ್ರೆ ಸ್ವಲ್ಪ ಫ್ರೆಶ್ ಆಗುತ್ತೆ. ಇಲ್ಲಾಂದರೆ ತುಂಬ ನಿದ್ದೆ ಗಿದ್ದೆ ಬರ್ದಿದ್ರೆ ಒಂದು ಕೋಳಿ ನಿದ್ದೆ ಥರ ಮಲಗಿಬಿಟ್ಟು ಎದ್ದರೆ ಫ್ರೆಶ್ ಆಗುತ್ತೆ. ಆವಾಗ ಓದಿದರೆ ಚೆನ್ನಾಗಿ ತಲೆಗೆ ಹೋಗುತ್ತೆ. ನೋಡಿ, ಈ ಥರ ಕುಚ್ಚು ಈ ಥರ ಬಂದಿದೆ, ಟ್ಯಾಸಲ್ಸ್ ಥರ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ವೇರ್ ಮಾಡಿದಾಗ ತುಂಬ ಲುಕ್ ಚೆನ್ನಾಗುತ್ತೆ. ಈಗ ನಾನು ತುದಿ ಕಟ್ ಮಾಡಿದ್ದೀನಿ, ಅದನ್ನ ಕಟ್ ಮಾಡಿರೋ ವಿಡಿಯೋ ಸ್ಕಿಪ್ ಆಗಿದೆ ಫ್ರೆಂಡ್ಸ್. ತುದಿಗೆ ಎಲ್ಲದನ್ನು ಈಕ್ವಲ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಓಕೆ, ನೋಡಿ ಈ ಥರ ಕಾಣುತ್ತೆ. ಇಟ್ಟಿದ್ದೀನಿ, ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ನೋಡಿ ಈ ಥರ ಕಾಣುತ್ತೆ. ಅಲ್ಲಿ ಸ್ವಲ್ಪ ಶೈನ್ ಇರೋ ಬೀಡ್ಸ್ ಹಾಕಿದ್ರೆ ಅದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಓಕೆ, ನಾನು ಆ ಪಾಠ ಮುಗಿದ ನಂತರ ಇದನ್ನು ಹಾಕಿದೆ. ಸೊ ನನಗೆ ಸ್ವಲ್ಪ ಆರಾಮಾಯಿತು. ಈಗ ನೆಕ್ಸ್ಟು ನಾನು ಬೇರೆ ಪಾಠವನ್ನು ಓದ್ತೀನಿ. ಆ ಪಾಠ ಓದುವಾಗಲೂ ಆ ಪಾಠದಲ್ಲಿ ನಾನು ಏನು ಓದ್ತಾ ಇದ್ದೀನಿ ಅಂತ ನಿಮಗೆ ವಿವರಿಸ್ತಾ ಹೋಗ್ತೀನಿ ಜೊತೆಯಲ್ಲಿ. ಓಕೆ ಓಕೆ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್, thank you.